Good morning. ನಾನೀಗ ಪಾಲಕ್ಕಾಡ್ನಲ್ಲಿದ್ದೇನೆ. ಇಲ್ಲಿಂದ ನನಗೆ ತ್ರಿಶೂರ್ ಹೋಗಿ ತ್ರಿಶೂರಿಂದ ಕೊಚ್ಚಿಗೆ ಹೋಗಬೇಕು. ನೂರೈವತ್ತು ಕಿಲೋಮೀಟರ್ ಇದೆ, ತುಂಬ ಲಾಂಗ್ ಇದೆ. ಹೇಗೆ ರೀಚ್ ಆಗ್ತೇನೆ ಅಂತ ಗೊತ್ತಿಲ್ಲ. ಇಷ್ಟು ದಿವಸ ಇಲ್ಲಿ ಬಂದಿದ್ದೇನೆ ಅಂದರೆ ಇವತ್ತು ಕೂಡ ಅದು ಹಾಗೆ ಆಗ್ತದೆ. ಮತ್ತೆ ನಿನ್ನೆದು ಸಂಜೆ ಆಗುವಾಗ ಸ್ವಲ್ಪ ಬ್ಯಾಡ್ ಲಕ್ ಸ್ಟಾರ್ಟ್ ಆಯಿತು. ನಿನ್ನೆ ದಿವಸ ಎಂತ ಅಂತ ಹೇಳುದು ಮಾರ್ರೆ.
ನೀವೆಲ್ಲರೂ ಲಾಸ್ಟ್ ಬ್ಲಾಗ್ ಅಂದರೆ ಡೇ ಫೈವ್ ಬ್ಲಾಗಲ್ಲಿ ನೋಡಿದ ಹಾಗೆ ನಾನು ಕೊಲ್ಲಂಗೋಡಿನ ಸುಂದರ ಊರು ನೋಡಲಿಕ್ಕೆ ಹೋಗಿದ್ದೆ. ಆದರೆ ಅಲ್ಲೊಂದು ಬಂಡೆ ಕಲ್ಲಿತ್ತು. ಅದರ ಮೇಲೆ ಹತ್ತಿದಾಗ ಕಾಲು ಸ್ಲಿಪ್ಪಾಗಿ ನಾನು ಜಾರಿ ಬಿದ್ದೆ. ಬಿದ್ದಾಗ ನನ್ನ ಫೋನ್ ಎಲ್ಲಿ ಹೋಗಿ ಬಿದ್ದಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಹುಡುಕುವಾಗ ಲಾಸ್ಟ್ ಸಿಕ್ಕಿತ್ತು. ನಂತರ ನಾನು ರೆಕಾರ್ಡ್ ಮಾಡಿದೆ, ನನಗೆ ಏನೆಲ್ಲ ಆಯಿತು ಅಂತ ಹೇಳಿದೆ. ಅದನ್ನು ನಾನೀಗ ಪ್ಲೇ ಮಾಡ್ತೇನೆ. ಅದೆಷ್ಟು ಕರೆಕ್ಟಾಗಿ ನಿಮಗೆ ಕೇಳ್ತದೆಲ್ಲ ಗೊತ್ತಿಲ್ಲ, ಆದಷ್ಟು ಇಯರ್ಫೋನ್ ಹಾಕಿ ಕೇಳಿ, ಏನಾಗಿದೆ ಅಂತ ನಿಮಗೇನೆ ಗೊತ್ತಾಗುತ್ತೆ.
ಒಂದು ಕಡೆ ಜಾರಿ ಬಿದ್ದು ನನ್ನ ಫೋನಿದ್ದು ಡಿಸ್ಪ್ಲೇ ಲೋಡಿಯಾಗಿದೆ ಮಾರ್ರೆ. ಸ್ವಲ್ಪ ಜಾರಿ ಬಿದ್ದದ್ದು ಹೆವಿ ರೈನ್ ಅಲ್ಲ, ಶ ಡಿಸ್ಪ್ಲೇ ಹೋಯ್ತು ಮಾರ್ರೆ ಫೋನಿದ್ದು. ಇಡೀ ಬ್ಲಾಗಲ್ಲಿ ನನಗೆ ಹೆಲ್ಪ್ ಮಾಡಿದ್ದಿದ್ದೇ ಫೋನ್. ಇದು ಫೋನ್ ಇಲ್ಲದಿದ್ದರೆ ಯಾವುದು ರೆಕಾರ್ಡ್ ಆಗ್ತಿಲ್ಲ, ಏನಾಗ್ತಿರ್ಲಿಲ್ಲ. ಆದರೆ ಡಿಸ್ಪ್ಲೇ ಹೋಗಿದೆ ಅಂತ ಕರೆಕ್ಟ್ ಗೊತ್ತಿಲ್ಲ. ಆದರೆ ಮೇಲೆ ಮೇಲಿರುವ ಗ್ಲಾಸ್ ಎಲ್ಲ ಒಡಿಯಾಗಿದೆ, ಅದು ಪಟಲ್ ಅಂತ ಬಿದ್ದಿದೆ ಹೆವಿ ಸ್ಪೇ ಇದರಲ್ಲಿ ಸ್ಪೀಡಲ್ಲಿ. ಪ ಬಂಡೆಕಲ್ಲ ಮೇಲೆ ನಡ್ಕೊಂಡು ಹೋಗುವಾಗ ಬಿದ್ದದ್ದು. ಬಟ್ ಎಂಥ ಪ್ಲೇಸ್, ಈ ಟೈಮಲ್ಲಿ ಪ್ಲೇಸ್ ಎಲ್ಲ ಬೇಕಾ.
ನನ್ನ ಕೈಗೆ ಸಣ್ಣ ಗಾಯ ಆಗಿತ್ತು, ಆದರೆ ನೋವು ತುಂಬ ಇತ್ತು. ಕ್ರಮೇಣ ಅದು ನೋವು ಕಡಿಮೆ ಆಗ್ತಾ ಬಂತು. ಕೈಯೆಲ್ಲ ಸ್ವಲ್ಪ ಗಾಯ ವಾಸಿ ಆಗ್ತಾ ಬಂದಿದೆ. ನನ್ನ ಫೋನಿದ್ದು ಡಿಸ್ಪ್ಲೇ ಒಡೆಯಾಗಿದೆಲ್ಲ ಗೊತ್ತಿಲ್ಲ, ಆದರೆ ಮೇಲೆ ಇರುವ ಗ್ಲಾಸ್ ಎಲ್ಲ ಒಡೆಯಾಗಿತ್ತು. ಇನ್ನು ಚೆಕ್ ಮಾಡಿ ಆಗಬೇಕಷ್ಟೇ. ಎರಡು ಮೈಕ್ ಇತ್ತು ಫೋನಲ್ಲಿ, ಎರಡು ಮೈಕ್ ಕೂಡ ಹೋಗಿದೆ, ಅಂದರೆ ಫೋನಿದ್ದೆ ಮೈಕ್. ಅಲ್ಲಿ ಜೋರು ಮಳೆ ಬರ್ತಾ ಇತ್ತು. ನಂತರ ಮಳೆ ಕಡಿಮೆ ಆದಮೇಲೆ ನಾನು ನಡೆದುಕೊಂಡು ಒಂದು ಊರಿಗೆ ಬಂದೆ. ಅಲ್ಲಿ ನನಗೆ ಬೈಕಲ್ಲಿ ಲಿಫ್ಟ್ ಸಿಕ್ಕಿತು. ಅವ್ರ ಜೊತೆ ನಾನು ಮತ್ತೊಂದು ಊರಿಗೆ ಬಂದೆ. ಅದು ಅಲ್ಲಿ ಸ್ವಲ್ಪ ಎದುರಿರುವ ಅಲ್ಲಿ ಸ್ವಲ್ಪ ಮೆರವಣಿಗೆ ಎಲ್ಲ ಆಗ್ತಿತ್ತು. ಆ ಮೆರವಣಿಗೆ ಅಂದರೆ ಆನೆ ಮೆರವಣಿಗೆ ಎಲ್ಲ ಇತ್ತು. ಅದನ್ನು ನಾನು ನೋಡ್ತಾ ಇದ್ದೆ. ನೋಡಿ ನೋಡಿ ನನಗೆ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಕತ್ತಲಾಗ್ತಾ ಬಂದಿತ್ತು. ನಂತರ ನನಗೊಂದು ಬಸ್ಸು ಸಿಕ್ಕಿತು. ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿ ಪಾಲಕ್ಕಾಡಿಗೆ ರಿಟರ್ನ್ ಬಂದೆ. ಅಲ್ಲಿ ಒಂದು ಲಾಡ್ಜಲ್ಲಿ ಮುನ್ನೂರೈವತ್ತು ರೂಪಾಯಿ ರೂಮನ್ನು ಇನ್ನೂರು ರೂಪಾಯಿಗೆ ರಿಕ್ವೆಸ್ಟ್ ಮಾಡಿ ಕೇಳಿದೆ. ಅಂದರೆ ರೂಮ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಆದರೆ ನನಗೊಂದು ನೈಟಿಗೆ ಸ್ಟೇ ಮಾಡುವಷ್ಟು ಇತ್ತು, ತೊಂದರೆ ಇಲ್ಲ, ಅಡ್ಜಸ್ಟ್ ಮಾಡ್ಬೋದಿತ್ತು. ಆದರೆ ಮಲಗಲಿಕ್ಕೆ ಹೋಗುವಾಗ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಆ ರೂಮಲ್ಲಿ ಮೂಟೆ ಅಂತ ಏನು ಹೇಳ್ತಾರಲ್ಲ, ಅಂಥದ್ದೊಂದು ಕಪ್ಪುದೊಂದು ಇದು ಇತ್ತು, ಸೊಳ್ಳೆ ಥರ, ಸೊಳ್ಳೆ ಅಲ್ಲ ಅದು, ಆ ರೀತಿ ಮೂಟೆ ಥರ ಇತ್ತು. ಅದು ಇಡೀ ಬೆಡ್ಡಲ್ಲಿತ್ತು. ಅದು ಅದರದ್ದು ಮರಿ, ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಬೆಡ್ಡಲ್ಲೇ ಇತ್ತು. ನನಗೆ ಬೆಡ್ಡಲ್ಲಿ ಮಲಗಲಿಕ್ಕೇ ಆಗ್ತಿರ್ಲಿಲ್ಲ. ಎಲ್ಲ ಕಡೆ ಬಂದು ಕಚ್ಚುತ್ತಾ ಇತ್ತು. ನಾನು ಸ್ವಲ್ಪ ಅದನ್ನು ಕೂತ್ಕೊಂಡಲ್ಲಿ ಹೊಡಿಲಿಕ್ಕೆಲ್ಲ ಟ್ರೈ ಮಾಡಿದೆ. ನನ್ನ ಚಪ್ಪಲಿ ಇಟ್ಕೊಂಡು ಅದನ್ನು ಸ್ವಲ್ಪ ಎಲ್ಲ ಹೊಡಿಲಿಕ್ಕೆಲ್ಲ ಟ್ರೈ ಮಾಡಿದೆ, ಆದರೆ ಏನು ನಡೀಲಿಲ್ಲ. ಲಾಸ್ಟ್ ನನಗೆ ಏನು ಆಪ್ಷನ್ ಸಿಕ್ಕಿಲ್ಲ. ನನ್ನ ಬ್ಯಾಗನ್ನೆಲ್ಲ ಅಲ್ಲಿ ಮೇಲೆ ಒಂದು ಸ್ಟ್ಯಾಂಡ್ ಇತ್ತು, ಆ ಸ್ಟ್ಯಾಂಡ್ ಮೇಲೆ ಇಟ್ಟು ನಂತರ ಅಲ್ಲೊಂದು ಚೇರ್ ಇತ್ತು, ಆ ಚೇರ್ ಮೇಲೆ ನಾನು ಬೆಳಗ್ಗೆ ತನಕ ಅಲ್ಲೇ ಮಲಗಿದೆ. ಆ ದಿವಸದ ಬಸ್ಸಿನ ಖರ್ಚು ಮತ್ತು ಲಾಡ್ಜ್ ಖರ್ಚು ಎರಡು ಕೂಡ ನಾನು ನಿನ್ನೆ ಬ್ಲಾಗಲ್ಲೇ ಆ್ಯಡ್ ಮಾಡಿದ್ದೇನೆ.
ಅದೆಲ್ಲ ಆಗಲಿ, ಒಂದು ಪಯಣ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತೆ. ಹಾಗಂತ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕಾಗಲ್ಲ, ನಾವು ಮುಂದೆ ಹೋಗ್ತಾ ಇರಬೇಕು. ಸೊ ಕಾಸಿಲ್ಲದ ಕನ್ಯಾಕುಮಾರಿಯ ಆರನೇ ದಿನಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಆಲ್ರೆಡಿ ನನ್ನದು ಸ್ವಲ್ಪ ದುಡ್ಡು ಖರ್ಚಾಗಿದೆ. ಸೊ ಇವತ್ತು ನಂದು ಪ್ಲ್ಯಾನ್ ಒಂದು ರೂಪಾಯಿ ಖರ್ಚು ಮಾಡದೆ ನಾನು ಕೊಚ್ಚಿಗೆ ಎತ್ತಬೇಕು. ಫುಡ್ಡಿಗೆ ಖರ್ಚು ಮಾಡುವಾಗಿಲ್ಲ, ನೀರಿಗೆ ಖರ್ಚು ಮಾಡುವಾಗಿಲ್ಲ, ಟ್ರಾವೆಲಿಗೆ ಖರ್ಚು ಮಾಡುವಾಗಿಲ್ಲ, ಯಾವುದೇ ಕೂಡ ಖರ್ಚು ಮಾಡುವಾಗಿಲ್ಲ. ಝೀರೋ ಬಜೆಟಲ್ಲಿ ಪಾಲಕ್ಕಾಡಿಂದ ಕೊಚ್ಚಿಗೆ ಎತ್ತಬೇಕು. ನೂರ ಮೂವತ್ತೆಂಟು ಕಿಲೋಮೀಟರ್ ಇದೆ. ನೂರ ಮೂವತ್ತೆಂಟು ತೋರಿಸ್ತದೆ, ನೂರ ಐವತ್ತು ತನಕ ಇದೆ ಅದು. ನೂರ ಐವತ್ತು ಕಿಲೋಮೀಟರ್ ಇದೆ, ಅಲ್ಲಿಗೆ ಹೋಗಿ ತಲುಪಬೇಕು. ಇಲ್ಲಿಂದ ತ್ರಿ ಇಲ್ಲಿಂದ ನಾನು ಫಸ್ಟ್ ತ್ರಿಶೂರಿಗೆ ಹೋಗಬೇಕು. ತ್ರಿಶೂರಿಗೆ ಇಲ್ಲಿಂದ ಅರವತ್ತೆರಡು ಕಿಲೋಮೀಟರ್ ಇದೆ. ಬೆಳಿಗ್ಗೆ ಬೆಳಿಗ್ಗೆ ಮೋಡ ಇದೆ, ಮಳೆ ಬರುವ ಎಲ್ಲ ಸಾಧ್ಯತೆ ಇದೆ. ಮಳೆ ಬಂದರೆ ಸ್ವಲ್ಪ ನಡ್ಕೊಂಡು ಹೋಗ್ಲಿಕ್ಕೆ ಸಹ ಕಷ್ಟ ಆಗ್ಬೋದು. ನನಗೆ ಆಲ್ರೆಡಿ ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಬಂದಾಯಿತು. ಬೆಳಿಗ್ಗೆ ಸ್ವಲ್ಪ ನಡೆದ್ರೆ ಒಳ್ಳೇದಲ್ಲ, ಹೆಲ್ತಿಗೆ ಒಳ್ಳೇದಂತೆ. ಹಾಗೆ ಸ್ವಲ್ಪ ಒಂದೂವರೆ ಕಿಲೋಮೀಟರ್ ನಡೆದದ್ದು. ಇನ್ನೂ ಕೂಡ ಅರವತ್ತೆರಡು ಕಿಲೋಮೀಟರ್ ಇದೆ ನಾನು ಹೋಗ್ಲಿಕ್ಕೆ.
ನಡೆದು ಸುಸ್ತಾದಾಗ ನಾನೊಂದು ಅಂಗಡಿ ಹತ್ರ ಹೋಗಿ ನಿಂತಿದ್ದೆ. ಅಲ್ಲಿ ನನಗೊಂದು ಇಂಟ್ರೆಸ್ಟಿಂಗ್ ವ್ಯಕ್ತಿ ಸಿಕ್ಕಿದ್ರು.
So you will be available on YouTube, I think.
ಹಾಂ, YouTube.
I am a professor in English,
I am weak in English, I don't know English.
but you are speaking well. Your initial?
Ferrao, F E double R A O.
ನನ್ನ ಯೂಟ್ಯೂಬ್ ಚಾನೆಲ್ದು ಹೆಸರೆಲ್ಲ ತಗೊಂಡೋಗಿ ಮನೇಲಿ ಹೋಗಿ ನೋಡ್ತಾರೆ ಅಂತ ಹೇಳಿದರು. ಮತ್ತು ನನಗೆ ಸಮೋಸ ಮತ್ತು ಚಹಾ ತೆಗೆದುಕೊಟ್ರು.
Thank you,
Okay.
thank you.
Nice talking with you.
ಇಲ್ಲಿಂದ ಮೂರು ಕಿಲೋಮೀಟರ್ ನಡೆದ್ರೆ ತ್ರಿಶೂರಿಗೆ ಹೋಗುವ ಹೈವೇ ಸಿಗ್ ಹೈವೇ ಸಿಗ್ತದಂತೆ.
Thrissur road, Thrissur Thrissur ಹಾಂ ಹಾಂ ನೋಡಿ, ನನಗೊಂದು ಬರ್ರಿ ಲಿಫ್ಟ್ ಕೊಟ್ಟರು.
Thrissur road. Thrissur road. Highway नहीं बात है.
ಸತ್ಯ ಸುಸ್ತಾಗಿತ್ತು ಮಾರ್ರೆ ನಡೆದುಕೊಂಡು ಹೋಗುವಾಗ. ಸೂಪರ್ ಟೈಮಲ್ಲಿ ಬಂದರು. ತ್ರಿಶೂರ್ എങ്ങോട്ടാ തൃശ്ശൂർ? അങ്ങോട്ടാണോ അങ്ങോട്ടോ? Thank you. Good name? Swaroop. Okay, thank you. ಇದು ತ್ರಿಶೂರ್ ಹೈವೇ. ಸೊ ಇಲ್ಲಿ ನನಗೆ ಲಿಫ್ಟ್ ಸಿಗ್ಬೋದು. ಇಲ್ಲಿ ನಿಂತು ಲಿಫ್ಟ್ ಕೇಳುವ.
ತುಂಬ ಹೊತ್ತು ಲಿಫ್ಟ್ ಕೇಳಿದ ಮೇಲೆ ಒಂದು ಗಾಡಿ ಬರುತ್ತೆ.
ಏ ಒಂದು ಹುಡುಗ ನಿಲ್ಲಿಸಿದ. ತ್ರಿಶೂರ್ ಪೋವ?
തൃശ്ശൂരൊന്നും എത്തില്ല. ഞാനിവിടെ വടക്കാഞ്ചേരി വരെ മാക്സിമം.
ವಡಕಂಜೇರಿ. ಓಕೆ, ವಡಕಂಜೇರಿ ಅವರೇ ಇಲ್ಲ.
അതിന് ഇടയിൽ ഞാൻ ഒരു കടയിൽ ഷോപ്പിൽ കയറിട്ടോ.
ಹಾಂ, ಅದು ಪ್ರಶ್ನೆ ಇಲ್ಲ. Okay, thank you sir, thank you ಏಟಾ.
എവിടെ വീട്? എവിടെ?
ಕಾಸರಗೋಡು.
കാസർഗോഡ്.
ഒരു മിനിറ്റ്.
എവിടേക്ക് പോകുന്നത്?
ഞാൻ മൊത്തം കേരള
ഏ
കേരള കറങ്ങി നടക്കുക.
ഓ,
നിങ്ങളുടെ വീട് എവിടെയാ?
എൻ്റെ വീട് ഇവിടെ തന്നെ.
എവിടെ തന്നെയാ? ആ, ಹಾಗೆ ನಮಗೊಂದು ಲಿಫ್ಟ್ ಸಿಕ್ಕಿತ್ತು ನೋಡಿ. ಈ ಅಣ್ಣ ನಮಗೆ ಲಿಫ್ಟ್ ಕೊಟ್ಟದ್ದು. Thank you. ಎಂತ പേര്?
എൻ്റെ പേര് സന്ദീപ്.
ಸಂದೀಪ್. ಎಂತ ಜೋಲಿ ಏನು ಇದೆಂದು?
East east company, eastern
Eastern company, Eastern masala, Eastern masala distributor.
masala.
ಓ, Eastern ಮಸಾಲದವರಿಂದ ನನಗೊಂದು ಲಿಫ್ಟ್ ಸಿಕ್ಕಿತ್ತು. ಇವರು ವಡಕಂಜೇರಿಗೆ ಹೋಗ್ತಾರೆ. ನಡು ನಡುವಿನಲ್ಲಿ ಸ್ವಲ್ಪ ಡಿಸ್ಟ್ರಿಬ್ಯೂಷನ್ ಎಲ್ಲ ಕೆಲಸ ಇದೆ, ಅದು ತೊಂದರೆ ಇಲ್ಲ.
ಬಾಯ್ ಆಲ್ಕರೋಡು ಬಾಯ್ ಬರ. ಒಳ್ಳೆ ಹುಡುಗ. Bye. Okay, happy, be happy. എപ്പോഴും ഹാപ്പി ആയിട്ടിരിക്കണം.
ಹಾಗೆಯೇ ಮುಂದೆ ನಡೆದುಕೊಂಡು ಹೋಗುವಾಗ ಒಂದು ಸಣ್ಣ ಬೇಕರಿ ಇತ್ತು. ಅಲ್ಲಿ ಹೋಗಿ ನಾನು ಕುಳಿತೆ. ಅಲ್ಲಿ ಇಬ್ಬರು ಅಂಕಲ್ ಚಹಾ ಕುಡಿತಾ ಇದ್ರು. ನಂತರ ನನಗೆ ಕೂಡ ಚಹಾ ತೆಗೆದುಕೊಟ್ರು. ಅವ್ರ ಜೊತೆ ತುಂಬ ಮಾತಾಡ್ತಾ ಇದ್ದೆ. ಅವರೊಂದು ಡ್ರೈವರ್ ಆಗಿದ್ದರು, ಹಾಲಿನ ಗಾಡಿಯ ಡ್ರೈವರು. ಆದರೆ ಇವತ್ತು ಅವರಿಗೆ ಕೆಲಸ ಇರಲಿಲ್ಲ. ನಾನು ಅವರ ಹತ್ರ ಒಂದು ಪ್ರಶ್ನೆ ಕೇಳಲಿಕ್ಕಿತ್ತು. ನಾನು ತುಂಬ ಜನ ಹತ್ರ ಲಿಫ್ಟ್ ಕೇಳಿದ್ದೇನೆ, ಆದರೆ ಅದರಲ್ಲಿ ಸ್ವಲ್ಪ ಜನ ಮಾತ್ರ ಕೊಟ್ಟಿದ್ದಾರೆ. ಕೆಲವು ಡ್ರೈವರ್ಸ್ ಯಾಕೆ ಲಿಫ್ಟ್ ಕೊಡುವುದಿಲ್ಲ ಅಂತ.
പേടിച്ചു. ഇന്നത്തെ യുവാക്കൾ അങ്ങനെയാണ്. ഇന്നത്തെ ചെറുപ്പക്കാരെന്ന് പറഞ്ഞാൽ അവർ പല ഇതിനും അടിമയാണ്, പല ലഹരികൾക്കും അടിമയാണ്. ഇതിലെന്തെങ്കിലും ചെയ്താൽ ചിലപ്പോൾ കൈവശം ലഹരി ഉണ്ടാവും. പോണ വഴിക്ക് പോലീസ് തടുക്കും, ഇതാരാ ആ വഴിയിൽ നിന്ന് കയറ്റിയാണ് എന്ന് പറഞ്ഞാൽ അവിടെ പോലീസുണ്ട്. തടുത്ത് പിടിക്കപ്പെട്ട നമ്മളെ കാര്യം പോയാ,
ಲೈಫ್ പോയി.
നമ്മുടെ ലൈഫ് പോയാ, നമുക്ക് വല്ലതും അറിയാം, നമ്മ ഹെൽപ്പാണ് ചെയ്തത്. അതൊക്കെ തന്നെ വ്യത്യാസങ്ങൾ. അത് കാരണം എല്ലാവരും ലിഫ്റ്റ് ചെയ്യില്ല.
ಅದಕ್ಕೆ ಅವ್ರು ಹೇಳಿದರು, ಭಯದಿಂದ ಭಯದಿಂದ ನಾವು ಲಿಫ್ಟ್ ಕೊಡುವುದಿಲ್ಲ. ಈಗಿನ ಯುವಜನರು ಗಾಂಜಾ, ಡ್ರಗ್ಸ್ ಅಂತ ಏನೆಲ್ಲ ತಗೊಂಡು ಹೋಗ್ತಾ ಇರ್ತಾರೆ. ಒಂದು ವೇಳೆ ಪೊಲೀಸ್ ಹಿಡಿದ್ರೆ ನಮ್ಮ ಗಾಡಿ ಹೋಯ್ತು, ನಮ್ಮ ಲೈಫ್ ಹೋಯ್ತು, ನಮ್ಮ ಇಡೀ ಲೈಫ್ ಈ ಗಾಡಿಯಲ್ಲಿ ಇರುವುದು. ಆದ್ದರಿಂದ ನಾವು ಹೆದರಿಕೆಯಿಂದ ಯಾರಿಗೂ ಲಿಫ್ಟ್ ಕೊಡುವುದಿಲ್ಲ ಅಂತ. ಮೂವತ್ತು ವರ್ಷ ತನಕ ಇವರು ಡ್ರೈವಿಂಗ್ ಕೆಲಸ ಮಾಡ್ತಿದ್ರು. ಆದ್ದರಿಂದ ಎಲ್ಲರ ಹತ್ರ ಕೇಳುವ ಪ್ರಶ್ನೆ ನಾನು ಇವರ ಹತ್ರ ಕೂಡ ಕೇಳಿದೆ.
ഹാപ്പിയാണോ ലൈഫിൽ?
ഓ, ലൈഫ് ഹാപ്പിയാണ്, കുഴപ്പമില്ല.
ആ ആണോ? ഞാൻ എല്ലാവരോടും ചോദിക്കുന്ന ചോദ്യം, ലൈഫിൽ ഹാപ്പിയാണോ?
ലൈഫിൽ ഹാപ്പിയാണ്. ചില സമയത്ത് സാമ്പത്തിക പ്രശ്നങ്ങളല്ലേ ഉള്ളൂ, വേറെ ഒരു പ്രശ്നങ്ങളും ഇല്ല.
പ്രശ്നമൊന്നുമില്ല.
No tension, no B P, only happy.
പക്ഷെ ഇപ്പത്തെ ജോലിയിൽ ഹാപ്പിയാണോ?
ഹാപ്പിയാണ്.
ഹാപ്പിയാ
സംസാരം തന്നെ സന്തോഷമാണ്.
അല്ലേ?
നമ്മളിപ്പോൾ ഒരാളായിട്ട് ഒരു വ്യക്തിയായിട്ട് സംസാരിച്ചുകൊണ്ടിരിക്കുമ്പോൾ അത് മനസ്സിനകത്തൊരു എപ്പോഴും ഒരു ഹാപ്പിയാണ് കിട്ടുക.
ഉം. ഉം, ഉം, ഉം.
ഇത് ഒറ്റയ്ക്ക് ഇരുന്ന് ഇങ്ങനെ ഇരിക്കുമ്പോൾ ആ മനസ്സ് മൂടിപ്പോവുക ചെയ്യുക, ആ മനസ്സ് മുരടിക്കും, ഓപ്പണാവില്ല.
ನಂತರ ನಾನು ಅವ್ರ ಹತ್ರ ಹೇಳಿದೆ, ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು ಅಂತ. ಅದಕ್ಕೆ ಅವರು ಹೇಳಿದರು, ಮಾತೇ ಒಂದು ಖುಷಿ ಅಂತ. ಒಬ್ಬನೇ ಇದ್ದು ಸುಮ್ಮನೆ ನಿಂತಾಗ ಟೆನ್ಷನ್ಗಳು, ಏನೇನು ಯೋಚನೆಗಳೆಲ್ಲ ಬರುತ್ತವೆ. ಯಾರ ಜೊತೆ ಆದರೂ ಮಾತನಾಡಿದರೆ ನಮ್ಮ ಭಾವನೆಗಳು, ನಮ್ಮ ವಿಚಾರಗಳನ್ನೆಲ್ಲ ಹಂಚಿಕೊಂಡ್ರೆ ಅದರಲ್ಲಿ ಸಿಗುವ ಖುಷಿಯೇ ಬೇರೆ ಅಂತ. ಅದಕ್ಕೆ ಅವರು ತುಂಬ ಹೊತ್ತು ಮಾತನಾಡಿದರು.
Thank you. ಹಾಗೆ ಅವರ ಹತ್ರ ಮಾತಾಡಿ ಖುಷಿಯಿಂದ ಹೋಗ್ತಾ ಇದ್ದೇನೆ. ಏನೋ ಖುಷಿ ಆಯ್ತು ಮಾರ್ರೆ ಅವರ ಹತ್ರ ಮಾತಾಡಿ, ಸತ್ಯ ತುಂಬಾ ಖುಷಿ ಆಯ್ತು.
ಹಾಗೇನೆ ಮುಂದೆ ನಡೆದುಕೊಂಡು ಹೋಗುವಾಗ ಒಂದು ಜೀಪರು ನನಗೆ ನಿಲ್ಲಿಸ್ತಾರೆ.
ತ್ರಿಶೂರು ತ್ರಿಶೂರ್ ತ್ರಿಶೂರ್ రెండు ಕಿಲೋಮೀಟರ್ ಬೇಡ. ಓ ಐಸಾ, ಧನ್ಯವಾದ ಆಪ್ಕೋ, ಧನ್ಯವಾದ, ಶುಕ್ರಿಯಾ. ಸೊ ಹಾಗೆ ನಮಗೆ ಹಿಂದಿ ಅವರು ಸಿಕ್ಕಿದ್ರು. ಆಪ್ಕಾ ನಾಮ್ ಕ್ಯಾ ಹೈ? ಅನಿಲ್ ಸಿಂಗ್. ನಮ್ಮ ಅನಿಲ್ ಸಿಂಗ್ ಅನ್ನು ನೋಡಿ, ಅನಿಲ್ ಸಿಂಗ್ ಹರಿಯಾಣ ಸೆ. ಆಯ್ ಬೋಲೋ.
ಹೈವೇಯಲ್ಲಿ ತುಂಬ ಹೊತ್ತು ಲಿಫ್ಟ್ ಕೇಳಿದ ಮೇಲೆ ಒಂದು ಟ್ರಕ್ ಕಾಣಿಸ್ತದೆ. ಆ ಟ್ರಕ್ಕನ್ನು ನೋಡುವಾಗ ನನಗೆ ಅನಿಸುತ್ತೆ ಈ ಗಾಡಿ ನನಗೆ ಲಿಫ್ಟ್ ಸಿಗ್ಬೋದು ಅಂತ. ಆದರೆ ಟ್ರಕ್ಕನ್ನು ಅಲ್ಲೇ ನಿಲ್ಲಿಸ್ತಾರೆ, ನಾನಿದ್ದ ಜಾಗಕ್ಕೆ ಬರುವುದೇ ಇಲ್ಲ. ಆದರೆ ಟ್ರಕ್ ಇದ್ದ ಜಾಗಕ್ಕೆ ನಾನು ಹೋಗ್ಬೋದಲ್ಲ. ಹಾಗೆ ನಾನು ನಡೆದುಕೊಂಡು ಮುಂದೆ ಹೋದೆ.
ತ್ರಿಶೂರ್ ಪೋ, ತ್ರಿಶೂರ್. ಹಾ ಇಲ್ಲೇ ನಾ ಬರಟ ಜಿ ಸರ್ ಬರ್ಲಿಕ್ಕೆ ಹೇಳಿದ್ರು ಮಾರ್ರೆ. ತುಂಬಾ ಸೈಲೆಂಟ್ ಜನ. ನನಗೆ ದೂರದಿಂದ ನೋಡುವಾಗ ನೆನೆಸಿತ್ತು ಈ ಗಾಡಿಯವರು ಲಿಫ್ಟ್ ಕೊಡ್ತಾರಂತ. ತಕ್ಷಣ ಒಂದು ನಿಲ್ಲಿಸಿದ್ರು. ಹಾ, ಎಂತ ಖುಷಿ ಮಾರ್ರೆ. Thank you, lift ಕೊಡ್ತೇನೆ, thank you. ಚಟ್ಟನ ಬೇರೆ ಸಿರಾಜ್. ಇಷ್ಟ ತನಕ ಸಿಕ್ಕಿದ ಟ್ರಕ್ಕಿನಲ್ಲಿ ಫಸ್ಟ್ ಟೈಮ್ ಇದು ಎ ಸಿ ಟ್ರಕ್ ಸಿಕ್ಕಿದೆ. ಎಂತ ಖುಷಿ ಮಾರ ಎ ಸಿ ಟ್ರಕ್ ಅಲ್ಲಿ. ಓ
ನಂತರ ಒಂದು ಕಡೆ ಅವರು ಗಾಡಿ ನಿಲ್ಲಿಸಿ ಚಹಾ ಕುಡಿಲಿಕ್ಕೆ ಕರೀತಾರೆ. ನೋಡಿ, ಇದೇ ನಾವು ಬಂದ ಗಾಡಿ, ಎಷ್ಟು ದೊಡ್ಡ ಗಾಡಿ ಮಾರ್ರೆ. ನಂತರ ನನಗೆ ಎರಡು ಸಮೋಸ ತೆಗೆದು ಕೊಡ್ತಾರೆ. ನಂತರ ನಾವಿಬ್ಬರು ಮಾತನಾಡುತ್ತಾ ಚಹಾ ಕುಡಿತೇವೆ. ನಾನು ದುಡ್ಡು ಕೊಡ್ಲಿಕ್ಕಂತ ಹೋಗುವಾಗ ಅವರೇ ಎಲ್ಲ ದುಡ್ಡನ್ನು ಕೊಡ್ತಾರೆ.
ನಾವು ತ್ರಿಶೂರು ಕ್ರಾಸ್ ಆಗಿದ್ದೇವೆ. ಇಲ್ಲಿಂದ ನಾವೀಗ ನಲವತ್ತು ಕಿಲೋಮೀಟರ್ ಎದುರು, ಅಂದರೆ ನನಗೆ ತ್ರಿಶೂರು ತನಕ ಲಿಫ್ಟ್ ಬೇಕಿತ್ತು, ಅಂದರೆ ಇಲ್ಲಿ ಇಲ್ಲಿಂದ ಬೇರೆ ಗಾಡಿ ತಗೊಂಡು ಹೋಗುವ ಅಂತ. ಬಟ್ ಇವರು ಇಲ್ಲಿಂದ ನಲವತ್ತು ಕಿಲೋಮೀಟರ್ ದೂರ ಅಂಗಮಾಲಿ ಅಂತಿದೆ. ನೀವು ಸಿನಿಮಾದಲ್ಲಿ ನೋಡಿರ್ತೀರಿ ಅಂಗಮಾಲಿ ಡೈರೀಸ್ ಅಂತ, ಸೂಪರ್ ಹಿಟ್ ಸಿನಿಮಾ ಮಲಯಾಳಮಲ್ಲಿ. ಸೊ ಆ ಊರಿಗೆ ನಾನು ಹೋಗ್ತಿದ್ದೇನೆ, ಅಲ್ಲಿಂದ ಮತ್ತೆ ಕೊಚ್ಚಿಗೆ ಹೋಗ್ತಿದ್ದೆ.
ಎಲ್ಲರೂ ಕೇಳುವ ಪ್ರಶ್ನೆಯನ್ನು ನಾನು ಇವರ ಹತ್ರ ಕೂಡ ಕೇಳಿದೆ.
ಹ್ಯಾಪಿಯಾನೋ ಲೈಫ್ಲಿ?
ഹാപ്പിയാണ്,
ಹಾಂ,
ഫുൾ ഹാപ്പിയാണ്.
Full happy.
എന്തിനാ ഹാപ്പി അല്ലാണ്ടിരിക്കണേ?
ചിലർക്ക് ചില പ്രശ്നം വരുമ്പോ ഹാപ്പി ഇല്ലാതെ ഇരിക്കുമല്ലേ,
പ്രശ്നമില്ലാത്ത ആരുമില്ല, അത് നിനക്കറിയില്ലേ?
അല്ലേ?
എല്ലാ ആളുകൾക്കും പ്രശ്നമുണ്ട്.
ആ ആ ഉണ്ട്.
ഏ ഇല്ലേ?
ಅವರು ಹೇಳಿದ್ರು ನಾನು ತುಂಬ ಹ್ಯಾಪಿಯಾಗಿದ್ದೇನೆ, ಹ್ಯಾಪಿ ಅಲ್ಲದೆ ದುಃಖದಲ್ಲಿ ಯಾಕಿರ್ಬೇಕಂತ ನನ್ನ ಹತ್ರ ಕೇಳಿದರು. ನಾನು ಹೇಳಿದ ಸಮಸ್ಯೆಗಳು ಬರುವಾಗ ದುಃಖ ಬರುತ್ತೆ ಅಂತ. ಅದಕ್ಕೆ ಅವರು ಹೇಳಿದರು ಸಮಸ್ಯೆಗಳು ಯಾರಿಗೆ ಬರುವುದಿಲ್ಲ, ಸಮಸ್ಯೆಗಳು ಬರ್ತವೆ ಹೋಗ್ತವೆ, ನಾವು ಅಷ್ಟು ಟೆನ್ಷನ್ ಮಾಡಬಾರ್ದಂತ. ಅಷ್ಟೊತ್ತರಲ್ಲಿ ನಮ್ಮ ಮುಂದೆ ದೊಡ್ಡ ಸಮಸ್ಯೆ ಬಂತು.
വന്നിട്ടുണ്ടല്ലേ?
ಗಾಡಿಯ ಹಿಂದೆಯಿಂದ ದೊಡ್ಡದಾಗಿ ಏನೋ ಒಂದು ಶಬ್ದ ಬರ್ತದೆ. ಗಾಡಿಯ ಡಿಸ್ಪ್ಲೇಯಲ್ಲಿ ಸ್ಟಾಪ್ ಎಂದು ಬರೆದು ಬರ್ತದೆ. ಆದಷ್ಟು ರೋಡಿನ ಸೈಡಲ್ಲಿ ಬಂದು ಗಾಡಿ ನಿಲ್ಲಿಸ್ತೇವೆ, ಯಾಕಂದ್ರೆ ಗಾಡಿ ಹಾಳಾದ್ರೆ ಬೇರೆ ಬರುವ ಗಾಡಿಗೆ ಉಪದ್ರ ಆಗಬಾರ್ದಂತ. ನಂತರ ಇವರು ಹೋಗಿ ಎಲ್ಲ ಚೆಕ್ ಮಾಡ್ತಾರೆ. ಆದ್ರೆ ಎಷ್ಟು ಚೆಕ್ ಮಾಡಿದ್ರು ಇವರಿಗೆ ಎಂತ ಪ್ರಾಬ್ಲಮ್ ಅಂತ ಗೊತ್ತೇ ಆಗುದಿಲ್ಲ.
ಸಡನ್ ಆಗಿ ಎಂತದ ಶಬ್ದ ಬಂತು ಮಾರ್ರೆ, ಮತ್ತೆ <coughs> ಸ್ಟಾಪ್ ಅಂತ ಸಿಗ್ನಲ್ ತೋರಿಸಿತು. ಇಲ್ಲಿ ಬಂದು ನೋಡುವಾಗ ಎಂತ ಇಲ್ಲ, ಗಾಡಿಯಲ್ಲಿ ಎಲ್ಲ ಕ್ಲಿಯರ್ ಇದೆ.
ನಂತರ ಅವರು ಅವರ ಓನರಿಗೆ ಕಾಲ್ ಮಾಡ್ತಾರೆ, ಸರ್ವಿಸ್ ಸ್ಟೇಷನಿಗೆ ಕಾಲ್ ಮಾಡ್ತಾರೆ. ಅಲ್ಲಿ ನಡೆದ ಘಟನೆ ಮತ್ತು ಡಿಸ್ಪ್ಲೇಯಲ್ಲಿ ಕಾಣ್ತಿರುವ ಪ್ರಾಬ್ಲಮ್ಸ್ ಎಲ್ಲವನ್ನು ಹೇಳ್ತಾರೆ. ಇದೆಲ್ಲ ಆದ ತಕ್ಷಣ ಅವರು ಹಾಗೆ ಹೇಳಿದಾಗೆ ಪ್ರಾಬ್ಲಮ್ಸ್ ಬರುತ್ತೆ ಹೋಗುತ್ತೆ, ನಾವು ಟೆನ್ಷನ್ ಮಾಡಬಾರ್ದು ಅಂತ ಹೇಳಿ ರೀಲ್ಸ್ ನೋಡ್ತಾ ಇದ್ದಾರೆ. ಅವ್ರು ಹೇಳಿದ್ದು ಸರಿ ಮಾರ್ರೆ, ಅವ್ರು ಅದೇ ರೀತಿ ಮಾಡುದು, ಟೆನ್ಷನೇ ಮಾಡುದಿಲ್ಲ. ನೋಡಿ, ಒಂದು ಚೂರು ಟೆನ್ಷನ್ ಇಲ್ಲ ಇವರಿಗೆ. ವಿಚಿತ್ರ ವ್ಯಕ್ತಿ ಮಾರ್ರೆ, ಸತ್ಯ. ನಂತರ ಅವರು ನನ್ನ ಹತ್ರ ಹೇಳ್ತಾರೆ, ನೀನು ಇವತ್ತು ಹೋಗ್ಲೇಬೇಕು, ಇಲ್ಲಾಂದ್ರೆ ನೀನು ಇಲ್ಲಿ ಬಾಕಿ ಆಗ್ತೀಯ, ನಾವು ಬರುವುದೆಲ್ಲ ಎಷ್ಟು ದಿವಸ ಆಗ್ತದೆ ಅಂತ ಗೊತ್ತಿಲ್ಲ, ಗಾಡಿ ರೆಡಿ ಆದ್ಮೇಲೆ ಬರುದಂತ.
അന്നേരം ഇടയ്ക്ക് നീ വിളിക്ക.
ಓಕೆ, thank you.
ആ, thank you. Okay.
ഇത് ഇപ്പൊ നിങ്ങൾ എന്താ ചെയ്യും?
എന്നെ ചെയ്യും എല്ലാം വന്നത്. ഇതിപ്പോ നമ്മളിപ്പോ ചെയ്യാൻ അപ്പം വിളിച്ചല്ലോ, നമുക്ക് ചെയ്യാൻ പറഞ്ഞ കാര്യങ്ങളെല്ലാം നമ്മളിപ്പോ ചെയ്തു.
ಹಾಂ ಹಾಂ
ലൊക്കേഷൻ ഇട്ട് കൊടുത്തു, വണ്ടി നമ്പർ ഇട്ട് കൊടുത്തു, വണ്ടിയുടെ കംപ്ലൈന്റ് മീറ്റർ തെളിഞ്ഞ മദർ ബോർഡിൽ കംപ്ലൈന്റ് ഇട്ട് കൊടുത്തു.
ಹಾಂ ഞാൻ വിളിക്കാം.
ആ ഞാൻ വിളി- നീ വിളിക്കടയ്ക്ക്. ആ okay, thank you.
Okay, thank you thank you. ಸತ್ಯ ಮಾರ, ನನಗೆ ಬೇಜಾರಾಯ್ತು ಮಾರ ಬಿಟ್ಟು ಬರುವಾಗ. ಆದರೆ ಅವರು ಅವರು ಹೇಳಿದರು, ನೀನು ಹೋಗದಿದ್ರೆ, ನೀನು ಈಗ ಈಗ ಹೋಗದಿದ್ರೆ ಮತ್ತೆ ಇಲ್ಲೇ ಬಾಕಿ ಆಗ್ತೀಯಾ, ನಮ್ಮದು ಯಾವಾಗ ಎಂತ ಅಂತ ಹೇಳಿ ಹೇಳಲಿಕ್ಕಾಗುದಿಲ್ಲ, ನೀನು ಇಲ್ಲಿಂದ ಬೇರೆ ಲಾರಿ ಯಾವುದು ಸಿಕ್ಕಿದ್ರೆ ಹೋಗಂತ. ನನಗೆ ಇಲ್ಲಿಂದ ಎರ್ನಾಕುಲಂಗೆ ಸ್ವಲ್ಪ ಇರುತ್ತೆ.
ಹಾಗೆ ನಾನು ಮುಂದೆ ನಡೆದುಕೊಂಡು ಹೋಗುವಾಗ ಒಂದು ಡಾಬಾದ ಹತ್ರ ಕರ್ನಾಟಕ ರಿಜಿಸ್ಟ್ರೇಷನ್ ನಂಬರ್ ಇರೋ ಒಂದು ಗಾಡಿಯನ್ನು ನೋಡ್ತೇನೆ. ಆ ಡ್ರೈವರ್ ಊಟಕ್ಕೆ ಹೋದ್ರು. ಅವರು ಊಟ ಮಾಡಿ ಬರುವ ತನಕ ನಾನು ಅಲ್ಲಿ ಡಾಬಾದಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ನಂತರ ಅವರು ಬಂದರು. ಅವ್ರ ಹತ್ರ ಹೋಗಿ ಕೇಳಿ ರಿಕ್ವೆಸ್ಟ್ ಮಾಡಿದೆ. ಸೊ ನನ್ನ ಪ್ಲ್ಯಾನ್.
ಹಾಗೆ ನನ್ನ ಪ್ಲಾನ್ ಸಕ್ಸಸ್ ಆಯ್ತು. ಬಟ್ ಇವರು ಕನ್ನಡದವರಲ್ಲ, ತಮಿಳವರು. ಅದು ತುಂಬ ಪಾಪ ಮಾರ್ರೆ, ಮಾತಾಡುವಾಗಲೇ ಮುಗ್ಧತೆ ಇದೆ ಅವರಲ್ಲಿ, ಜಾಸ್ತಿ ಮಾತಾಡುದಿಲ್ಲ, ಇಷ್ಟೇ ಮಾತಾಡುದು. ಹಲೋ, ಇಲ್ಲಿಗೆ ಬಂದಂತ ಯೋಚನೆ ಮಾಡ್ತಾ ಇದ್ದೀರಾ? ಅದೊಂದು ದೊಡ್ಡ ಕತೆ ಮಾರ್ರೆ. ಆ ಲಾರಿಗೆ ಹತ್ತಿದ್ನ, ಆ ವ್ಯಕ್ತಿ ಮಾತಾಡ್ತಾನೆ ಇರ್ಲಿಲ್ಲ. ನನಗೆ ಲಾರಿಯಲ್ಲೇ ಗಟ್ಟಿ ನಿದ್ರೆ, ಅಲ್ಲಿ ನಿದ್ರೆ. ಎಡಪ್ಪಲ್ಲಿ ಎತ್ತುವಾಗ ಅವರು ನನಗೆ ಎಬ್ಬಿಸಿದ್ರು, ನಾನು ಇಲ್ಲಿ ತನಕ ಲಾಸ್ಟ್ ಅಂತ, ನಾ ಇನ್ನು ಹೋಗುದಿಲ್ಲ ಅಂತ. ನಾನು ಅಲ್ಲಿಂದ ಇಳಿಯುವಾಗ ನನ್ನ ಬ್ಯಾಗ್ ಕಟ್ಟು ನೋಡಿ, ಬ್ಯಾಗ್ ಕಟ್ಟಾಗಿದೆ. ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಈ ಈ ಬ್ಯಾಗ್ ಮೇಲೆ ಲಾರಿಂದ ಕೆಳಗೆ ಬಿತ್ತು. ನಂತರ ನಾನು ಆ ಬ್ಯಾಗನ್ನೆಲ್ಲ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಕಟ್ಟಿ ಬಂದೆ. ನಂತರ ಇವರು ಯಾರಂದ್ರೆ, ನಮ್ಮ ಊರಲ್ಲಿ ಮೊದಲು ಇವರಲ್ಲಿ ನಮ್ಮ ನಮ್ಮ ಊರಲ್ಲಿ ಇದ್ರು. ಇವರು ಆ್ಯಕ್ಚುಲಿ ಇಡುಕಿಯವರು, ನಮ್ಮ ಊರಲ್ಲಿದ್ದರು. ಲಬ್ಬರ್ ಕೆಲಸಕ್ಕೆ ಅಲ್ಲಿ ಕೆಲಸಕ್ಕೆ ಬಂದಿದ್ರು. ಇವರ ಮಗ ಇದ್ದಾರೆ ಬಿಬಿನ್ ಅಂತ ಅವರು. ಸೊ ಅವರು ನನ್ನ ವಿಡಿಯೋ ಯೂಟ್ಯೂಬಲ್ಲಿ ಕಂಡು ನನಗೆ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿ ನನ್ನ ನಂಬರ್ ತಗೊಂಡು ಕೊಚ್ಚಿಗೆ ಬಂದು ನನಗೆ ಕಾಲ್ ಮಾಡಂತ ಹೇಳಿದ್ರು. ಆಚೆ ಈಚೆ ನಡ್ಕೊಂಡೆಲ್ಲ ಬಂದು ನನಗೆ ರೋಡೆಲ್ಲ ಮಿಸ್ ಆಗಿ ಇವರಿಗೆ ಲೈವ್ ಲೊಕೇಶನ್ ಹಾಕಿ ನಾನು ಅವರನ್ನು ಹುಡುಕಿ ಅವರು ನನ್ನನ್ನು ಹುಡುಕಿ ಇಬ್ಬರು ಕೂಡ ಬೇರೆ ಬೇರೆ ರೂಟಿಗೆ ಹೋಗಿ ಲಾಸ್ಟಿಗೆ ಅವರು ಸಿಕ್ಕಿದ್ರು. ಸಿಕ್ಕಿ ಆದ್ಮೇಲೆ ಮಳೆ ಬಂತು. ನಂತರ ನಾನು ಇಲ್ಲಿಗೆ ಬಂದು ತಲುಪಿದೆ. ಮತ್ತೊಂದು ಕೋ ಇನ್ಸಿಡೆನ್ಸ್ ಎಂತಂದ್ರೆ, ಈಗ ಬಿಬಿನ್ ಅವನ ಮೂರನೇ ಮಗನ ಬರ್ತ್ಡೇ ಇವತ್ತು. ಸೊ ಇಲ್ಲಿ ಸ್ವಲ್ಪ ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲಿ ಇದೆ. ತುಂಬ ಸಮಯದ ನಂತರ ಒಂದು ಫ್ಯಾಮಿಲಿ ಥರ ಒಂದು ಗ್ಯಾದರ್ ಆಗ್ಲಿಕ್ಕಿದೆ. ಸೊ ಚಿಕ್ಕ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡಿ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸುವ. ಓಕೆ, ಸೊ ಇವತ್ತು ನಾನು ಒಂದು ರೂಪಾಯಿ ಖರ್ಚು ಮಾಡದೆ ಇಲ್ಲಿ ಒಂದು ತಲುಪಿದ್ದೇನೆ. ಇಲ್ಲಿ ಬಂದಮೇಲೆ ನನಗೆ ಚಹಾ ಕೊಟ್ಟರು, ಮತ್ತು ಚಕ್ಕುಲಿ ಕೊಟ್ಟರು, ಮತ್ತೆ ಎಂತ ಹೇಳ್ತಾರೆ ಅಂತೆಂತ ಒಂದು ತಿಂಡಿ ಎಲ್ಲ ಕೊಟ್ಟರು. ಗಟ್ಟಿ ತಿಂದೆ ಮಾರ್ರೆ, ಎಲ್ಲ ಕೊಟ್ಟದೆಲ್ಲ ಖಾಲಿ ಮಾಡಿದ್ದೇನೆ ನಾನು.
ನನ್ನ ಚಾಲೆಂಜನ್ನು ನಾನು ಕಂಪ್ಲೀಟ್ ಮಾಡಿದ್ದೇನೆ. ಈಗ ಇಲ್ಲಿ ಮಂದಿ ಬಿರಿಯಾನಿ ಇದೆ ತಿನ್ಲಿಕ್ಕೆ, ಜಾಲಿ ಸೆಟ್. ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಒಂದು ಚಿಕ್ಕ ಮಗುವಿನ ಬರ್ತಡೇಯನ್ನು ಎಷ್ಟು ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ ಗೊತ್ತುಂಟಾ? ಬನ್ನಿ ನೋಡುವ. ಅದೊಂದು ಖುಷಿಯೇ ಬೇರೆ. ನನಗೆ ನೋಡಿ ತುಂಬ ಖುಷಿ ಆಯ್ತು. ನೋಡಿ, ನಾನೆಷ್ಟು ಎಮೋಷ್ನಲ್ ನೋಡಿ, ಇದನ್ನೆಲ್ಲ ನೋಡಿ ನನಗೆ ನನ್ನ ಕಣ್ಣಲ್ಲಿ ನೀರು ಬರ್ತದೆ ಮಾರ್ರೆ.